ಅಣ್ಣ ಹೇಳಿ.
ಹಲೋ.
ಹೇಳಿ ಅಣ್ಣ.
ನಾಗರಾಜ್, ನಾನು ರಾಧಾಕೃಷ್ಣ.
ಹಾಂ ಹೇಳಿ, ಗೊತ್ತಾಯ್ತು ಹೇಳಿ ಅಣ್ಣ.
ಏನಿಲ್ಲ, ಅವತ್ತು ಬಸ್ ಸ್ಟ್ಯಾಂಡಲ್ಲಿ ಮರ ಬಿದ್ದೋಗಿತ್ತು ಒಂದು ಗಾಳಿ ಬರ್ಸಕ್ಕೆ.
ಹಾಂ ಅಣ್ಣ.
ಹಾಂ, ನೀನು ಮೆಸೇಜ್ ಮಾಡ್ಬಿಟ್ಟಿದ್ದಂತೆ ಡಿ ಸಿ ಡಿ ಸಿ ಅವ್ರಿಗೆ.
ಅಣ್ಣ ಹೋಗಿ ಕೇಳಿದೆ, ಅವ್ರೊಂಥರ ಉಡಾಫೆ ಮಾ ಉತ್ತರ ಮಾತಾಡಿದ್ರು, ಯಾರು ಸಿಗ್ತಾ ಇಲ್ಲ ಕ್ಲೀನ್ ಮಾಡೋಕ್ಕೆ ಅಂತ.
ಹಾಂ ಯಾ ಹಾಂ
ನಾನಂದೆ ಸರ್ ಪೌರ ಕಾರ್ಮಿಕರಿಗೆ ಹೇಳ್ಬಿಟ್ರೆ ಅವರೇ ಬಂದು ತರ್ಕೊಂಡು ಹೋಗ್ಬಿಡ್ತಾರೆ ಅಂತಂದೆ.
ಹಾಂ ಏ ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ಏನು ಗೊತ್ತಾ, ಈಗ ಒಳಗೆ ಈಗ ನಾವು ಎದುರುಗಡೆ ತೆಗದ್ ಮರ ನೆಟ್ಟಿದೀವಿ, ನೆಡಕ್ ಮಾತ್ರ ಅವಕಾಶ.
ಹಾಂ ಹ್ಞೂ ಹಾಂ ಅಣ್ಣ. ಹಾಂ ಹಾಂ
ಅದಕ್ಕೆ ಬಿದ್ದೋದ್ರ ಇಲ್ಲ ಕಡಿತ ನಮ್ಗೆ ಅವಕಾಶ ಇಲ್ಲ. ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು ಯಾರಿಗೆ ಫಾರೆಸ್ಟ್.
ಅಲ್ಲ ಗೊತ್ತಾಯ್ತು ಅವರು.
ಹಾ ಅಲ್ಲ ಅಲ್ಲ, ಅವ್ರಿಗೆ ಅವ್ರ ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ, ಅವ್ರು ಬಂದಿರೋದು ಈಗ ಹೊಸಬ್ರು, ಈಗ ಟಿ ಸಿ ಆಗಿ ಬಂದಿರೋದು ಹೊಸಬ್ರು ಅವರು.
ಹಾಂ ಅಣ್ಣ. ಹಾಂ ಹಾಂ
ಅವ್ರಿಗೆ ಇಲ್ಲಿ ಯಾರು ಪರಿಚಯ ಇಲ್ಲ, ನನಗೂ ಗೊತ್ತಾಗಲಿಲ್ಲ.
ಹಾಂ ಅಣ್ಣ.
ನನ್ಗೆ ಗೊತ್ತಿದ್ರೆ ನಾನೇ ಒಂದು ಇನ್ನೂರು ಮುನ್ನೂರು ಕೊಟ್ಬಿಟ್ಟು ತರಿಸುವೆ.
ಹಾಂ ಅಣ್ಣ.
ಹಣ ಹಿಂಗೆ ಯೂಟ್ಯೂಬಲ್ಲಿ ಹಾಕ್ಬಿಟ್ಟವ್ರೆ ಕಣ, ಡಿ ಸಿ ಅವ್ರು ನನಗೆ ಮೆಮೊ ಕೊಡು ಅಂತ ಹೇಳ್ತವ್ರೆ ಅಂತಾರೆ.
ಹಾಂ ಹಾಂ
ಯಾರು ಒಂದು ಹಿಂಗೆ ನಾಗರಾಜು ಅಂತ ಅಂದ್ಬಿಟ್ಟು ಇವರು ರಿಪೋರ್ಟರು ತಡ ಕೇಳ್ತೀನಿ.
ಹೌದು ಅಣ್ಣ, ಡಿ ಟಿ ಅವ್ರಿಗೆ ಕಳಿಸಿದ್ದೆ ಅಣ್ಣ ನಾನು.
ಹಾಂ ಹಾಂ ಡಿ ಟಿ ಒ ಕಳಿಸಿದೆ. ಅವರು ಡಿ ಸಿಗೆ ಹೇಳ್ಬಿಟ್ಟು ಅದೇ ಅವ್ರಿಗೆ ಮೆಮೊ ಕೊಡ್ರಿ ಅಂತಂತೆ.
ಹಾಂ
ಅದಕ್ಕೆ ನೀನು ಪುನಃ ಅಲ್ಲಿ ತೆಗ್ದು ಕ್ಲೀನ್ ಮಾಡೋದೆ, ಅದಕ್ಕೆ ಪುನಃ ನೀನೇ ಮೆಸೇಜ್ ಕಳಿಸ್ಬೇಕು.
ಹಾಂ ಹಾಂ ಆಯಿತು ಮಾಡೋಣ ಬಿಡಿ ಅಣ್ಣ.
ಹಾಂ
ನಾನು ನೋಡಿದೆ ಬೆಳಗ್ಗೆ ತೆಗೆದಿದ್ರು.
ಹಾಂ ತೆಗ್ದವ್ರೆ, ನೀನೇ ಮೆಸೇಜ್ ಮಾಡು ಅದ.
ಹಾಂ ಆಯ್ತು ಮಾಡ್ತೀನಿ ಬಿಡಿ. ಅಲ್ಲ ಇನ್ನೊಂದು ಏನು ಗೊತ್ತಾ, ನಾನು ಹೋಗಿ ಕೇಳಿದೆ ಅವ್ರಿಗೆ, ಅಲ್ಲಿ ಸಾರ್ವಜನಿಕ ಹೇಳ್ತಾರೆ ನೋಡಿ ಅಲ್ಲಿ ಏನಂತ, ಸರ್ ರಾತ್ರಿ ಬಿದ್ದೋಗಿದ್ದು.
ಅದೇ ಅವ್ರು ಈಗ ಹೊಸ. ಹಾಂ ಹೇಳಿ ಹೇಳು. ಹಾಂ ಹಾಂ ಅವಾಗ ನೀನು ಅಲ್ಲಲ್ಲ, ಇಲ್ಲಿ ಏನ್ ಗೊತ್ತಾ ಏನಾಗೋದು, ಈಗ ನೂರಾರು ಜನ ಬರ್ತಾರೆ, ಮೈಸೂರಿಗೆ ಹೋಗಿದ್ದ ಮಂಡ್ಯಕ್ಕೆ ಹೋಗಿದ್ದ ಅಂತ ಅವ್ರಿಗೆ ಹೇಳಿ ಹೇಳಿ ಬೇಜಾಗಿರುತ್ತೆ.
ಹಾಂ ಅಣ್ಣ.
ನೀನು ನೀನು ಪರಿಚಯ ಮಾಡ್ಕೋಬೇಕು, ಸರ್ ಹಿಂಗೆ ಸರ್ ನನ್ನ ಪರಿಚಯ, ನಾನು ರಿಪೋರ್ಟರು ಅಂದಿದ್ರೆ ಅವರು ಸ್ವಲ್ಪ ಅವ್ರಿಗೆ ಗೊತ್ತಿಲ್ಲ.
ಅಲ್ಲ ಗೊತ್ತಿದೆ ಅಣ್ಣ, ಲಾಸ್ಟ್ ಟೈಮ್ ಕಳಿಸ್ತಾರೆ ಡಿ ಟಿ ಒ ಬಂದಾಗ ನಾನು ಸುದ್ದಿ ಮಾಡಿದ್ನಲ್ಲ ಕೆ ಎಸ್ ಆರ್ ಟಿ ಸಿದು, ಸಿಕ್ಕಾಪಟ್ಟೆ ರಶ್, ಬಸ್ಗಳ ವ್ಯವಸ್ಥೆ ಎಲ್ಲ ಮಕ್ಳಿಗೆ ಅಂತ ಅವಾಗಲೇ ಪರಿಚಯ ಇದ್ರು.
ಹಾ ಹಾ ಬಿಡು, ಅವೆಲ್ಲ ಮಾಡ್ತೀನಿ ನೀನು ನೀನು ಪಬ್ಲಿಕ್ ಸರ್ವಿಸ್ ಮಾಡ್ತೀಯ, ಅದ್ರ ಬಗ್ಗೆ ಏನು ಎರಡಿಲ್ಲ.
ಹಾಂ ಅಣ್ಣ.
ಇದು ಅವ ಅವ್ರು ಆ ಥರ ತಿಳ್ಕೊಬಿಟ್ಟಲ್ಲ, ನಿಂಗೆ ಸ್ವಲ್ಪ ಇದು ಇದು ಮಾತಾಡೋರೆ, ಅದ್ರ ಬಗ್ಗೆ ಬೇಜಾರ್ ಮಾಡ್ಕೋಬೇಡ.
ಇಲ್ಲ ಬೇಜಾರೇನಿಲ್ಲ, ನಾನು ಕೇಳಿದೇನಂದ್ರೆ ಸರ್ ಎರಡು ದಿನ ಆಗಿ ಮರ ಆಗಿ ಬಿದ್ದಿದೆ, ಹಾಗಾಗಿ ಅದೇನು ತೆರವು ಮಾಡ್ಲಿಲ್ವಾ ಅಂತ ಕೇಳಿದ್ಕೆ ಯಾರು ಸಿಗ್ತಾ ಇಲ್ಲ ರೀ, ನಾವೇನ್ ಮಾಡಕ್ಕಾಯ್ತದೆ ಅಂತಂದ್ರು.
ಹಾ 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 ಹ್ಮ್ ಹಾ
ಆಯ್ತು ಬಿಡಿ ಸರ್ ಅಂದ್ಬಿಟ್ಟು ಸುದ್ದಿ ಮಾಡಿದೆ ಅಷ್ಟೇ.
ಹ್ಮ್ ಹ್ಮ್ ಹಾ ಸರಿ, ಅದೊಂದು ಟೈಮ್ ಇದ್ರೆ ಒಂದು ಮಾಡ್ಬಿಡಪ್ಪ ಅದೊಂದು.
ಆಯ್ತು ಮಾಡೋಣ ಬಿಡಿ. ಆಯ್ತಣ್ಣ, ಈಗ ಅವ್ರದ್ದು ನಂಬರ್ ಹೇಳಿ, ಇವ್ರದ್ದು ಟಿ ಸಿ ಅವ್ರದ್ದು.
ಸರಿ, ಹೌದಾ? ನಂಬರ್ ಹೇಳಿ, ನಿಮ್ಮ ನಂಬರ್ ಹೇಳಿ.
ಇದ್ರೆ ಅವ್ರದ್ದು ಇದ್ರೆ ಕೊಟ್ಬಿಡಿ, ಮಾತಾಡ್ತೀನಿ. ಫೋನ್ ನಂಬರ್ ಅವ್ರದ್ದು ಇದ್ರೆ ಅವ್ರದ್ದೇ ಕೊಡಿ ಅಣ್ಣ, ಫೋನೇ ಕೊಡಿ ಮಾತಾಡ್ತೀನಿ.
ಹಲೋ, ನಮಸ್ತೆ ಗುರುಗಳೇ.
ಸರ್ ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ಹೇಳಿ ಸರ್. ಸರ್, ನನ್ನ ಹೆಸರು ಮುತ್ತುರಾಜ್ ಅಂತ.
ಮುತ್ತುರಾಜ್ ಸರ್, ತಾವು ಎಲ್ಲಿ ಮೊದಲು ಡ್ಯೂಟಿ ಮಾಡ್ತಾ ಇದ್ರಿ?
ಸರ್, ನಾನು ಕಂಡಕ್ಟರ್ ಆಗಿ ಮಾಡ್ತಾ ಇದ್ದೆ.
ಅದೇ ನೋಡಿದ್ದೆ ಅದಕ್ಕೆ ಬಸ್ಸಲ್ಲಿ.
ಹಾ, ಕಂಡಕ್ಟರ್ ಆಗಿ ಮಾಡ್ತಾ ಇದ್ದೆ. ಈಗ ನನಗೆ ಆರೋಗ್ಯ ಸರಿ ಇಲ್ದಿರೋದ್ರಿಂದ ಇಲ್ಲಿ ಇಲ್ಲ, ಪ್ರಮೋಷನ್ ಪ್ರಮೋಷನ್ ಏನಿಲ್ಲ ಸರ್.
ಹಾಂ ಹಾಂ ಪ್ರಮೋಷನ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದೀರ ಆರಾಮಾಗೆ. ಹಾಂ ಹಾಂ
ಹಾ, ಸುಮ್ಮನೆ ಓವಡಿ ತರ ಕೊಟ್ಟಿದ್ದಾರೆ ಅಷ್ಟೇ.
ಹೌದಾ?
ಹಾ, ನನಗಿಲ್ಲಿ ಯಾರು, ನಾನು ಎರಡು ದಿನದಿಂದ ಹೇಳದೆ ಇಲ್ಲಿ ಹುಡುಗರಿಗೆ ಮತ್ತೆ ಅಕ್ಕಪಕ್ಕದವ್ರಿಗೆ, ಯಾರು ಬಂದು ಹಸಿ ಅನ್ಬಿಟ್ಟು ಯಾರು ತಗೊಂಡೋಗ್ಲಿಲ್ಲ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಆಮೇಲೆ ನಾನೇ ಆಮೇಲೆ ಎಲ್ಲ ರೆಡಿ ಮಾಡ್ಬಿಟ್ಟು ನಾನೇ ದುಡ್ಡು ಕೊಟ್ಟು ಕಡಿಸಿ ಅದನ್ನ ಕಡಿಸಿ ಅದನ್ನೆಲ್ಲ ಕಳಿಸ್ಕೊಟ್ಟೆ ಸರ್.
ಹಾಂ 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 ಸರ್ ಈಗ ಪೌರ ಕಾರ್ಮಿಕರಿಗೆ ಹೇಳ್ಬಿಟ್ಟಿದ್ರೆ ಅವರೇ ತಗೊಂಡೋಗ್ತಿಲ್ಲ ಸರ್, ಮರನ ತಗೊಂಡೋಗ್ತಿದ್ರು ಸೌದೆಗೆ ಆಗುತ್ತೆ ಅಂತ.
ಸರ್, ನನಗೆ ಅಲ್ಲ, ನಾನೀಗ ಹೊಸದಲ್ವಾ ಸರ್, ನನಗೆ ಅಷ್ಟು ಗೊತ್ತಿಲ್ಲ ನನಗೆ.
ಹಾಂ ಹಾಂ ಸರಿ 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 ಸರಿ.
ಹಾ, ನನಗೆ ಇಲ್ಲಿ ಜನಗಳೇ ಪರಿಚಯ ಇಲ್ಲ ಅಲ್ಲ ನನಗಿಲ್ಲಿ.
ಹಾಂ ಹಾಂ ಹಾಂ
ಹಾ, ಇಲ್ಲಿ ಯಾರಿಗಂತ ಹೇಳೋದು ಅನ್ನೋದು ನನಗೂ ಇದಾಯ್ತು.
ಹಾಂ ಹಾಂ
ಹಾಗಾಗಿ ಅದಲ್ಲಿ ಉಳ್ಕೊಳ್ತು ಅಷ್ಟೇ. ನಾನು ಸುಮಾರು ಜನ ಕೇಳಿದ್ರೆ ಯಾರು ಬಂದು ತಗೊಂಡೋಗಿರ್ಲಿಲ್ಲ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳಿದ್ದೀನಿ ನಾನು.
ಸರಿ ಸರಿ ಸರ್.
ಹ್ಮ್ ಈ ತರ ಆಗಿದೆ ಸರ್.
ಈಗ ಈಗ ಅದು ಬಿಡಿ ಸರ್, ಅದು ಸುದ್ದಿ ಮಾಡೋಣ.
ಹಾ ಹೇಳಿ ಸರ್.
ನಿಮ್ಮ ಮರದ್ದು ಎಲ್ಲ ತೆರವು ಮಾಡಿದಿರ ತಾವು.
ಹ್ಮ್
ಏನ್ ಸರ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆಯಲ್ಲ, ಒಂದಷ್ಟು ಬಸ್ಸು ಬನ್ನೂರಿಂದ ಮೈಸೂರಿಗೆ ಹೋಗೋ ಥರ ಮಾಡ್ಬೇಕು ಅಂತ ಜನಪ್ರತಿನಿಧಿಗಳಿಗೆಲ್ಲ ಅರ್ಜಿ ಬರಿತಾ ಇದ್ದಾರೆ ಸುಮಾರು ಜನ.
ಹ್ಮ್
ಏನಣ್ಣ ವ್ಯವಸ್ಥೆ ಆಗುತ್ತಾ ನಿಮ್ ಕಡೆಯಿಂದ?
ಹೌದು ಹೌದು ಸರ್, ಹೌದು. ಇದನ್ನ ನಮ್ಮ ಡಿಪೋ ಮ್ಯಾನೇಜರ್ ಗಮನಕ್ಕೂ ತಗೋ ಬಂದಿದ್ವಿ ಸರ್ ಅದನ್ನ.
ಹ್ಮ್
ಸರ್ ಈ ತರ ಸಮಸ್ಯೆ ಆಗಿದೆ, ದಯಮಾಡಿ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್ ಅಂತ.
ಓಕೆ.
ಸೊ ಗಾಡಿಗಳು ಬಂದ್ರೆ ಏನಾದ್ರು ಆಲ್ಟರ್ ಮಾಡ್ತೀವಿ ಕಣಪ್ಪ, ಇನ್ನು ಯಾವ್ದು ಗಾಡಿಗಳು ಬಂದಿಲ್ಲ, ಇರುವಷ್ಟೇ ಗಾಡಿಗಳು ಓಡ್ತಾ ಇರೋದು ಅಂತ ಅವ್ರು ಹೇಳ್ತಾರೆ.
ಹಾ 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 ಅಲ್ಲ, ಒಂದ್ ಕಾರಣ ಏನು ಅಂದ್ರೆ ನಿಮ್ ಕೈಲಿ ಏನೂ ಇಲ್ಲ, ಅಧಿಕಾರಿಗಳ ಕೈಲಿ ಏನೂ ಇಲ್ಲ.
ಹ್ಮ್
ಯಾಕಂದ್ರೆ ಸರ್ಕಾರದಲ್ಲಿ ಇರುವಂತದ್ದು ನ್ಯೂನತೆಗಳಿದೆ, ಅದು ಯಾವ್ದೇ ಸರ್ಕಾರ ಬರ್ಲಿ.
ಹೌದು ಸರ್, ಹೌದು ಸರ್,
ಯಾಕಂದ್ರೆ ಬಸ್ಗಳು ಸಮಸ್ಯೆ ಇದೆ. ಯಾಕಂದ್ರೆ ಬಸ್ಗಳು ಜಾಸ್ತಿ ಆಗ್ತಂದ್ರೆ ಡೀಸೆಲ್ ವ್ಯವಸ್ಥೆ ಆಗ್ಬೇಕು, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಆ ಸಂಬಳದ ವ್ಯವಸ್ಥೆ ಮಾಡ್ಬೇಕಾಗುತ್ತೆ.
ಹೌದು.
ಅವೆಲ್ಲ ಅರ್ಥ ಆಗುತ್ತೆ ನಮ್ಗೆ. ಆದ್ರೆ ಬನ್ನೂರಿಂದ ಮೈಸೂರಿಗೆ ಒಂದ್ ಹತ್ತು ಗಂಟೆವರೆಗೂ ನಾಲ್ಕು ಬಸ್ ಎಕ್ಸ್ಟ್ರಾ ಬಿಟ್ರೆ ಆ ಒಂದಷ್ಟು ಅನುಕೂಲ ಆಗುತ್ತೆ ಅಂತ.
ಹಾ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ ಸರ್. ಈಗ ಇನ್ಚಾರ್ಜ್ ಯಾರೋ ಡಿಪೋ ಮ್ಯಾನೇಜರ್ ಹೊರಟೋಗ್ಬಿಟ್ರು, ಅವ್ರಿಗೆ ಹೇಳಿದೆ.
ಹಾ ಹಾ ಹ್ಮ್
ಈಗ ಇನ್ಚಾರ್ಜ್ ಯಾರೊಬ್ರು ಬಂದಿದ್ದಾರೆ, ಸೊ ಅವ್ರಿಗೂ ಕೂಡ ನಾವು ಮಾಹಿತಿ ಕೊಟ್ಟಿದೀವಿ, ಅದನ್ನ ಬಗೆಹರಿಸೋ ಪ್ರಯತ್ನ ಮಾಡ್ತಾ ಇದೀವಿ, ನಾವು ಸಾಹೇಬ್ರ ಹತ್ರ ಹೇಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಓಕೆ.
ಸೊ ಆದಷ್ಟು ಬೇಗ ಬರ್ಲಿ ಅನ್ನೋದೇ ನಮ್ಮ ಆಸೆ ಸರ್. ಅದು
ಹೌದೌದು. ಆಮೇಲೆ ಸರ್, ನಾವು ಕಳೆದ ಸರಿ ನಮ್ಮ ಲಯನ್ಸ್ ಸಂಸ್ಥೆಯಿಂದ ಎಲ್ಲ ಕ್ಲೀನ್ ಮಾಡ್ಸಿದ್ವಿ ನೋಡಿ, ಎಲ್ಲಿ ಎಲ್ಲ ಅವತ್ ಮಾಡಿದ ಕ್ಲೀನ್ ಮತ್ತೆ ಕ್ಲೀನೇ ಮಾಡಿಲ್ಲ.
ಹಾ ಅದು ಅದನ್ನ ಈಗ ಸಾರ್ ಹೇಳಿದ್ರು, ರಾಧಾಕೃಷ್ಣ ರಾಧಾಕೃಷ್ಣ ಸರ್ ಇವಾಗ ಹೇಳಿದ್ರು.
ದಯವಿಟ್ಟು ತಾವು ಒಂದು ರಿಕ್ವೆಸ್ಟ್ ಕೊಟ್ರೆ ಮುನ್ಸಿಪಾಲ್ಟಿ ಅವ್ರಿಗೆ ಯಾರು ಬಂದು ಕ್ಲೀನ್ ಮಾಡ್ತಾರೆ.
ಸರಿ ಸರ್, ಇದು ಆಕ್ಚುಲಿ ಬಂದು ನಮ್ ಚೆನ್ನಾಗಿ.
ಯಾಕೆಂದ್ರೆ ಈಗೆಲ್ಲ ತುಂಬಾನೇ ಕಾಯಿಲೆಗಳು ಬರ್ತಾ ಇದೆಯಲ್ಲ ಸರ್, ತಮಗೆ ಗೊತ್ತಿದೆ.
ಹೌದು ಸರ್, ಖಂಡಿತ ಖಂಡಿತ ಸರ್.
ಈಗ ನೀವು ಸಮಾಜ ಸೇವೆ ಮಾಡ್ತಾ ಇದ್ರೆ, ನಾವು ಪತ್ರಕರ್ತರು ಸಮಾಜ ಸೇವೆಗೆ ನಿಂತಿದ್ದೀವಿ.
ಹೌದು ಸರ್,
ಹಾಗಾಗಿ ಒಂದ್ ಸ್ವಲ್ಪ ಎಲ್ಲ ಒಂದು ಸ್ವಚ್ಛತೆ ಕಾಪಾಡಿ ಸರ್, ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಯಾಕೆ ನೀವು ಹೋದ್ರೂ ನಾಳೆ ದಿನ ಕಾ ನಿಮ್ಮನ್ನೇ ನೆನ್ಸ್ಕೋತಾರೆ.
ಖಂಡಿತ ಖಂಡಿತ sir.
ಆ ರೀತಿಯಾಗಿ ಒಳ್ಳೇದಾಗ್ಲಿ ಸರ್. ಅದು ಈಗ ಮರ ತೆರವು ಮಾಡಿದ್ರೆ ಸುದ್ದಿ ಮಾಡಿದ್ದೀನಿ ಸರ್, ಇದನ್ನೇ ನಾನು ಆಡಿಯೋ ಹಾಕೋತೀನಿ. Okay, thank you thank you thank you.
Okay sir, okay, thank you sir, ಧನ್ಯವಾದಗಳು.